Hi friends, welcome back to my channel. ಇವತ್ತು ನೋಡಿ ಸ್ಟಾರ್ಟ್ ಗಾರ್ಡನ್ ಒಂದು ಕಡೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬದನೆಕಾಯಿ ಗಿಡ ಮತ್ತು ಕನಕಾಂಬ್ರ ಗಿಡಗಳಿರೋ ಕಡೆಯಿಂದ ಫ್ಲವರಿಂಗ್ ನೋಡ್ಬೋದು ನೀವು, ತುಂಬ ಚೆನ್ನಾಗಾಗಿದೆ ಇವತ್ತು. ಈ ಕಡೆ ಚೆಂಡು ಹೂವಿನ ಗಿಡ ಎಲ್ಲ ಗಿಡದಲ್ಲೇ ಇತ್ತಲ್ವ, ಸ್ವಲ್ಪ ಒಣಗ್ದಂಗೆ ಆಗಿದೆ. ಸೀಡ್ಸ್ ಆಗಲಿ ಅಂತ ಬಿಟ್ಟಿದ್ದೀನಿ. ಒಂದು ಬದನೆಕಾಯಿದು ಬೀಜನೂ ಅಷ್ಟೇ ಸೀಡ್ ಆಗಲಿ ಅಂತ ಬಿಟ್ಟಿದ್ದೀನಿ. ಈ ಕಡೆ ಚೆಂಡು ಹೂವಿನ ಗಿಡದಲ್ಲಿ ತುಂಬ ಚೆನ್ನಾಗಿ ಮೊಗ್ಗಳೆಲ್ಲ ಆಗಿದೆ, ನೋಡ್ಬೋದು. ಇವಾಗ ನಮ್ಮ ಅತ್ತೆ ಬುಡ ಎಲ್ಲ ಕ್ಲೀನ್ ಮಾಡಿದ್ದಾರೆ ದಾಸವಾಳ ಗಿಡದ್ದು. ಗೊಬ್ಬರ ಹಾಕ್ಬೇಕು ಇವಾಗ. ಇದು ನನ್ನ ಮಗಳು ಮಾಡಿರೋದು ವಿಡಿಯೋ. ನಾನು ಹಾರ್ ಹೂವು ಎಲ್ಲ ಹಾರ್ವೆಸ್ಟ್ ಮಾಡ್ಕೊಳ್ಬೇಕಾದ್ರೆ ನಾನು ಮಾಡಿದ್ದೀನಿ. ಅವಳಿಗೆ ಫೋಟೋ ತಕ್ಕೊಂಬ ಅಂತ ಕಳಿಸಿದ್ದೆ, ತುಂಬ ಚೆನ್ನಾಗಿ ವಿಡಿಯೋ ಮಾಡ್ಕೊಂಬಂದಿದ್ಲು, ಅದಕ್ಕೆ ಅದನ್ನು ಆ್ಯಡ್ ಮಾಡಿದ್ದೀನಿ. ಇವತ್ತು ಇದೊಂದು ಐದಾರು ಹೂವು ಅರಳಿತ್ತು, ಪಿಂಕುದು ವೈಟುದು ಸ್ವಲ್ಪ ಕಮ್ಮಿ ಅರಳಿತ್ತು. ಅಂದರೆ ನಾಳೆಗೆ ತುಂಬ ಮೊಗ್ಗಿದೆ, ನಾಳೆ ಅರಳ ಹೂವಕ್ಕೆ. ಲಾಸ್ಟ್ ವಿಡಿಯೋದಲ್ಲಿ ರೋಸ್ ಅಂತೂ ಸಿಕ್ಕಾಪಟ್ಟೆ ಅರಳಿತ್ತು, ನೀವು ನೋಡಿದ್ರೆ. ಈ ಸತಿ ಇವಾಗ ತಿರ್ಗಾ ಚಿಗ್ರಿ ಮೊಗ್ಗಾಗಕ್ಕೆ ಸ್ಟಾರ್ಟ್ ಆಗ್ತಾ ಇದೆ ಅದನ್ನು. ನೋಡಿ ಎಷ್ಟೊಂದು ಹೂವು ಬಿಟ್ಟಿದೆ, ಸೈಜು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಮತ್ತಿವತ್ತು ಒಂದು ಗೊಬ್ಬರ ಕೊಡ್ತಾ ಇದ್ದೀವಿ, ಯಾವ ಗೊಬ್ಬರ ಅಂತ ನೀವು ಲಾಸ್ಟ್ವರೆಗೂ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ದಾಸವಾಳ ಗಿಡಕ್ಕೆ ಮಾತ್ರ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅದು ಗೊಬ್ಬರ. ಯಾವ ವಿಡಿಯೋ ಯಾವ ಗೊಬ್ಬರ ಕೊಡ್ತೀನಿ ಅಂತ ಲಾಸ್ಟಲ್ಲಿ ತೋರಿಸ್ತೀನಿ ನಾನು ನಿಮಗೆ. ಫುಲ್ಲು ಗಾರ್ಡನ್ ವಿಡಿಯೋ ನೋಡಿ. ಒಂದು ವೀಕ್ ಆದಮೇಲೆ ಗಾರ್ಡನ್ ವಿಡಿಯೋ ಮಾಡಿದ್ದೀವಿ, ಚೆನ್ನಾಗಿ ಬಂದಿದೆ ಗಾರ್ಡನ್, ತುಂಬ ಚೆನ್ನಾಗಿ ಇವಾಗ ಗ್ರೋತ್ ತೊಗೊಂಡಿದೆ. ಮತ್ತು ಹುಲ್ಲೆಲ್ಲ ಹೋಗಿರೋದ್ರಿಂದ ಬರೀ ಗಿಡಗಳು ಮಾತ್ರ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಮಳೆ ಇಲ್ದಲೇ ಇರೋದ್ರಿಂದ ಸ್ವಲ್ಪ ಹುಲ್ಲೆಲ್ಲ ಒಣಗೋ ಒಣಗೋಕ್ಕೆ ಸ್ಟಾರ್ಟ್ ಆಗಿದೆ. ಮತ್ತು ಈ ನಡುವೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಸಿಕ್ಕಾಪಟ್ಟೆ ಮಳೆ ಅಂತ. ಇವಾಗ ಸ್ವಲ್ಪ ಮಳೆ ಕಮ್ಮಿಯಾಗಿ ಬಿಸಿಲು ಚೆನ್ನಾಗಿ ಬರ್ತಿದೆ. ಬಿಸಿಲು ಚೆನ್ನಾಗಿ ಬಂದರೆ ದಾಸವಾಳ ಗಿಡಗಳಲ್ಲಿ ಫ್ಲವರಿಂಗ್ ಚೆನ್ನಾಗಾಗತ್ತೆ. ದಾಸವಾಳ ಗಿಡಕ್ಕೆ ಮೇಯ್ನು ಜಾಸ್ತಿ ಬೇಕಾಗಿರೋದೇ ಬಿಸಿಲು. ಎಷ್ಟು ಬಿಸಿಲು ಬರುತ್ತೋ ಅಷ್ಟು ಚೆನ್ನಾಗಿ ಗ್ರೋತ್ ಆಗುತ್ತೆ. ನೋಡಿ ಸೊಪ್ಪು ಹಾಕಿದ್ನಲ್ವ, ಎಲ್ಲ ಸೊಪ್ಪು ತುಂಬ ಚೆನ್ನಾಗಿ ಬಂದಿದೆ. ಇದು ಓಪನ್ ಇರೋದ್ರಿಂದ ಗಾರ್ಡನ್ನು ನೋಡಿ ಎಷ್ಟೊಂದು ಕಸ ಎಲ್ಲ ಬಂದು ತುಂಬ್ಕೊಂಡ್ಬಿಟ್ಟಿದೆ. ಅದೆಲ್ಲ ಕ್ಲೀನ್ ಮಾಡಬೇಕು. ನಾನು ಆಮೇಲೆ ಕ್ಲೀನ್ ಮಾಡೋದನ್ನು ತೋರಿಸ್ತೀನಿ. ನೋಡಿ ಎಷ್ಟೊಂದು ಪೇಪರು ಕವರೆಲ್ಲ ಬಂದು ತುಂಬ್ಕೊಳ್ಳುತ್ತೆ ಗಾರ್ಡ್ಲಿಗೆ. ನಾನು ಕಲ್ಲೆಲ್ಲ ಇಟ್ಟಿದ್ದೀನಿ ಅಲ್ವಾ ಅಡ್ಡ, ಅದ್ರ ಸಂದಿಯಲ್ಲಿ ಬಂದು ಸಿಗಾಕೊಂಬಿಟ್ಟಿರುತ್ತೆ ಎಲ್ಲ. ಹೋದಾಗ ಕ್ಲೀನ್ ಮಾಡ್ಕೊಬೇಕು. ಸಬ್ಸಿಗೆ ಸೊಪ್ಪು, ದಂಟು ಮತ್ತು ಪಾಲಕ್ ಸೊಪ್ಪು ಹಾಕಿದ್ದೀನಿ. ಇಲ್ಲೆಲ್ಲ ಮೆಣಸಿನ್ಕಾಯಿ ಗಿಡಗಳು ಮತ್ತು ಚೆಂಡು ಹೂವಿನ ಗಿಡ ಇವೆಲ್ಲ ಇದ್ದಾವೆ. ನೋಡಿ ದಾಸವಾಳ ಎಲ್ಲ ತುಂಬ ಚೆನ್ನಾಗಿ ಅರಳಿದೆ. ಇವಾಗ ಹಾರ್ವೆಸ್ಟ್ ಮಾಡ್ಕೋತಾ ಇದ್ದೀನಿ.
ದಾಸವಾಳ ವೈಟುದು ಸ್ವಲ್ಪ ಕಮ್ಮಿ ಇದೆ ಇವತ್ತು, ಆದರೆ ನಾಳೆ ಜಾಸ್ತಿ ಹೂವು ಅರಳುತ್ತೆ. ಪಿಂಕುದು ನೋಡಿ, ಪಿಂಕುದು ಮತ್ತು ಕೇಸರಿ ಕಲರ್ದು ದಪ್ಪ ದಪ್ಪದು ಸೈಜಿಂದು ಎಲ್ಲ ತುಂಬ ಚೆನ್ನಾಗಿ ಬಿಟ್ಟಿದ್ದಾವೆ ದಾಸವಾಳಗಳು. ಲಾಸ್ಟಲ್ಲಿ ಗೊಬ್ಬರ ಕೊಡ್ತೀನಿ ಅಂತ ಹೇಳಿದೆ ಅಲ್ವಾ, ಫುಲ್ಲು ವಿಡಿಯೋ ನೋಡಿ ಯಾವ ಗೊಬ್ಬರ ಕೊಡ್ತೀನಿ ಅಂತ ಹೇಳ್ತೀನಿ. ಲಾಸ್ಟ್ ವಿಡಿಯೋದಲ್ಲಿ ಈರುಳ್ಳಿ ಚಿಪ್ಪೆ ನೆನೆಸ್ಬಿಟ್ಟು ಹಾಕೋದು ಲಿಕ್ವಿಡ್ ಫರ್ಟಿಲೈಸರ್ ಕೊಡೋದನ್ನ ತೋರಿಸಿದ್ದೆ ನಾನು. ಈ ವಿಡಿಯೋದಲ್ಲೂ ಗೊಬ್ಬರ ಕೊಡ್ತಾಯಿದ್ದೀನಿ. ನಾನು ವಾರಕ್ಕೆ ಒಂದು ಸತಿ ಹೋದಾಗ ಊರಿಗೆ ಗಿಡಗಳಿಗೆ ಏನಾದರೂ ಒಂದು ಗೊಬ್ಬರ ಕೊಡೋದನ್ನು ನಾನು ಹಾಕ್ತಾ ಇರ್ತೀನಿ. ನೋಡಿ, ಸಪೋರ್ಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಒಳ್ಳೆ ಸೈಜಲ್ಲಿ ಬಂದಿದೆ ಹೂವುಗಳೆಲ್ಲ. ಒಂದು ಈ ಒಂದು ಐದು ಗಿಡಕ್ಕೆ ಏನಿಲ್ಲ ಅಂದರೂ ಮೂವತ್ತು ನಲ್ವತ್ತು ದಾಸವಾಳ ಹೂವು ಆಗುತ್ತೆ ಎಲ್ಲ ಗಿಡದಿಂದನೂ. ನೋಡಿ ಎಷ್ಟು ಒಳ್ಳೆ ಸೈಜಲ್ಲಿ ಬಂದಿದೆ ನೋಡಿ. ಇವಾಗಲೇ ಇಷ್ಟು ಹೂವು ಕಿತ್ಕೊಂಡಿದ್ದೀನಿ ನಾನು. ಇವಾಗ ಕೇಸರಿ ಕಲರ್ದು ಕಿತ್ಕೊತೀನಿ. ಇವು ಅಷ್ಟೇ ತುಂಬ ಚೆನ್ನಾಗಿ ಸೈಜ್ ಬಂದಿದ್ದಾವೆ. ಮತ್ತು ಗಿಡನೂ ನೋಡ್ಬೋದು ನೀವು ಎಷ್ಟು ಹೆಲ್ದಿಯಾಗಿ ಬಂದಿದೆ ಅಂತ. ನೋಡಿ, ಒಂದೊಂದು ರೆಂಬೆಲಿ ಮಾತ್ರ ಈ ರೀತಿ ಮಿಲಿ ಬಗ್ಸ್ ಆಗಿದೆ. ನಾನು ಆ ರೆಂಬೆನೇ ಫುಲ್ಲು ಕಟ್ ಮಾಡಿ ತೆಗೆದ್ಬಿಡ್ತೀನಿ, ಯಾಕಂದರೆ ಗಿಡ ತುಂಬ ಚೆನ್ನಾಗಿ ಗ್ರೋತ್ ತೊಗೊಳ್ಳೋವಾಗ ಇದು ಒಂದು ಬ್ರ್ಯಾಂಚಿಂದ ಇನ್ನೊಂದು ಬ್ರ್ಯಾಂಚಿಗೆ ಬೇಗ ಸ್ಪ್ರೆಡ್ ಆಗೋ ಇದು ಇದು ಚಾನ್ಸಸ್ ಇರುತ್ತೆ. ಆ ರೀತಿ ಏನಾರ ಕಾಣಿಸ್ದಾಗ ನಮಗೆ ಗಿಡ ಹೆಲ್ದಿಯಾಗಿದೆ ಅಲ್ವಾ, ಹಂಗಾಗಿ ಆ ಬ್ರ್ಯಾಂಚ್ನೇ ನಾನು ಕಟ್ ಮಾಡಿ ತೆಗೆದ್ಬಿಡ್ತೀನಿ. ಕ ನಾವು ದಾಸವಾಳ ಗಿಡದಲ್ಲಿ ಎಷ್ಟು ಪ್ರೂನಿಂಗ್ ಮಾಡ್ಕೊತೀವೋ ಅಷ್ಟು ಚೆನ್ನಾಗಿ ಗಿಡ ಗ್ರೋತ್ ಆಗುತ್ತೆ, ಬೆಳವಣಿಗೆ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ನೋಡಿ ಬದನೆಕಾಯಿ, ನನ್ನ ಲಾಸ್ಟ್ ವೀಡಿಯೋ ಬದನೆಕಾಯಿ ಹಾರ್ವೆಸ್ಟಿಂಗ್ದು ಹಾಕಿದ್ದೆ, ಎಷ್ಟೊಂದು ಸಿಕ್ಕಿತ್ತು, ಒಂದು ಎರಡು ಕೆ ಜಿವರೆಗೂ ಸಿಕ್ಕಿತ್ತು. ಈ ಸತಿ ಆಗಲೇ ನೋಡಿ ಹೂವು ಮೊಗ್ಗು ಎಲ್ಲ ಸ್ಟಾರ್ಟ್ ಆಗಿದೆ, ಚೆನ್ನಾಗಿ ಕಾಯಿ ಆಗಲೇ ಬಂದಿದ್ದಾವೆ. ಇವಕ್ಕೂ ಕನಕಾಂಬ್ರ ಗಿಡಕ್ಕೆ ಎಲ್ಲ ಗಿಡಗಳಿಗೂ ಇವಾಗ ಗೊಬ್ಬರ ಕೊಡ್ತಾಯಿದ್ದೀವಿ. ಹೆಂಗೂ ಕಳೆನಾಶಕ ಹೊಡೆದಿದ್ದರಿಂದ ಹುಲ್ಲೆಲ್ಲ ತುಂಬ ಹೋಗಿತ್ತು, ಡಲ್ಲಾಗಿತ್ತು ಮತ್ತು ಎಲ್ಲ ಸಿಕ್ಕಾಪಟ್ಟೆ ಒಣಗೋಗಿತ್ತು. ಹೆಂಗೋ ಅದು ಒಣಗೋಗಿದೆ ಅಲ್ವಾ, ಇವಾಗ ಗಿಡಗಳಿಗೆ ಗೊಬ್ಬರ ಕೊಟ್ಟರೆ ಗಿಡಗಳು ಚೆನ್ನಾಗಿ ಗ್ರೋತ್ ಆಗುತ್ತೆ. ಮೆಣಸಿನ್ಕಾಯಿ ನೋಡಿ ನೀವು ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಇದು ಸುಮ್ಮನೆ ವೇಸ್ಟು ಗಿಡ ಆ ಕಡೆ ಹುಟ್ಟಿದ್ದನ್ನ ಕಿತ್ಕೊಬಂದು ಹಾಕಿದ್ದು, ಅದರಲ್ಲೂ ಮೆಣಸಿನ್ಕಾಯಿ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ ಇವಾಗ. ನೋಡಿ ಈ ಗಿಡದಲ್ಲೂ ಅಷ್ಟೇ ಮೊಗ್ಗು ಎಲ್ಲ ಚೆನ್ನಾಗಿ ಬಿಡ್ತಾ ಇದ್ದಾವೆ ಇವಾಗ ಬದನೆಕಾಯಿ ಗಿಡದಲ್ಲೂ. ಪಾಲಕ್ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿ ಗ್ರೋತ್ ತೊಗೊಂಡಿದೆ. ಒಂದೊಂದು ಬಿಸಿಲು ಜಾಸ್ತಿ ಬೀಳೋ ಕಡೆ ಸ್ವಲ್ಪ ಚೆನ್ನಾಗಿ ತೊಗೊಂಡಿದೆ. ಸಬ್ಸಿಗೆ ಸೊಪ್ಪು ಅಷ್ಟೇ ನೋಡಿ, ಇಲ್ಲೆಲ್ಲ ಆವಾಗಲೇ ತೋರಿಸ್ದಾಗ ವೇಸ್ಟ್ ಪೇಪರ್ಸ್ ಇತ್ತು, ಇವಾಗೆಲ್ಲ ತೆಗ್ದಾಕಿದ್ದೀನಿ. ನೋಡಿ, ಸೇವಂತಿಗೆ ಗಿಡದಲ್ಲಿ ಒಂದು ಬ್ರ್ಯಾಂಚ್ ಬರ್ತಾ ಇತ್ತು, ಅದನ್ನು ಪಿಂಚಿಂಗ್ ಮಾಡಿದ್ದೆ ನಾನು. ಇವಾಗ ನೋಡಿ ಸೈಡಿಂದ ಎಷ್ಟೊಂದು ಬ್ರ್ಯಾಂಚಸ್ ಬಂದಿದೆ. ಈ ರೀತಿ ಒಂದು ಇದನ್ನು ಕುಡಿನ ಚಿವುಟ್ ಹಾಕೋದ್ರಿಂದ ನಮ್ಗೆ ಇಷ್ಟೊಂದು ಬ್ರ್ಯಾಂಚಸ್ ಆಗುತ್ತೆ, ಫ್ಲವರಿಂಗ್ ಜಾಸ್ತಿ ಸಿಗುತ್ತೆ ನಮಗೆ. ಇವಾಗ ನೆಕ್ಸ್ಟ್ ಬರೋದು ಬ್ರ್ಯಾಂಚಸಲ್ಲೆಲ್ಲ ಫ್ಲವರಿಂಗ್ ಮೊಗ್ಗಾದರೆ ನಮಗೆ ಜಾಸ್ತಿ ಫ್ಲವರ್ಸ್ ಸಿಗುತ್ತೆ. ನೋಡಿ, ಒಂದು ಕುಡಿ ಚಿವುಟಿರೋದ್ರಿಂದ ಎಷ್ಟೊಂದು ಬ್ರ್ಯಾಂಚಸ್ ಬಂದಿದೆ, ಗಿಡನೂ ಬುಷಿಯಾಗಿ ಕಾಣುತ್ತೆ. ಮತ್ತು ಪುದೀನ ಸೊಪ್ಪು, ಬೀನ್ಸ್ದು ನಾನು ಬೀಜ ಹಾಕಿದ್ದೀನಿ ಅಂತ ಹೇಳಿದೆ, ನಾನು ವೀಡಿಯೋ ಮಾಡಿರಲಿಲ್ಲ ಅದನ್ನು. ನೋಡಿ, ಗಿಡಗಳೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ, ಗ್ರೋತ್ ತೊಗೊಂಡಿದ್ದಾವಾಗಲೇ. ಇದರಲ್ಲೂ ಇದೆ. ಇದರಲ್ಲಿ ಸ್ವಲ್ಪ ಮಣ್ಣು ಕಮ್ಮಿ ಇರೋದ್ರಿಂದ ನಾನು ಈಗ ಸ್ವಲ್ಪ ಗೊಬ್ಬರನೇ ಜಾಸ್ತಿ ಹಾಕಿದ್ದೀನಿ. ನೋಡಿ, ಬೀನ್ಸು ಎಳೆದಿದ್ದನ್ನ ಬಿಟ್ಟಿದ್ದೆ ನಾನು ಹಾರ್ವೆಸ್ಟ್ ಮಾಡ್ಕೊಳ್ಳೋವಾಗ, ಅದನ್ನು ವೀಡಿಯೋ ಇದೆ, ಲಾಸ್ಟ್ ವೀಡಿಯೋ. ಈ ಎಷ್ಟು ಬಿಟ್ಟಿತ್ತು ಅಂತ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ. ಇವಾಗ ನೋಡಿ ತಿರ್ಗಾ ಬಲ್ತೋಗಿದ್ದಾವೆ ಅವೆಲ್ಲ. ಮತ್ತು ಚೆರಿ ಟೊಮೆಟೊನು ಬಿಟ್ಟಿದ್ದೆ, ಅದನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡಿಕೊಂಡೆ, ಆದರೆ ವೀಡಿಯೋ ಏನು ಮಾಡಲಿಲ್ಲ. ಕನಕಾಂಬ್ರನೂ ಸ್ವಲ್ಪ ನಿಧಾನಕ್ಕೆ ಗ್ರೋತ್ ತಗೋತಾ ಇದೆ. ಬೀನ್ಸ್ ಗಿಡಗಳೆಲ್ಲ ಬಳ್ಳಿ ಬರೋಕ್ಕೆ ಸ್ಟಾರ್ಟ್ ಆಗಿದ್ದಾವಾಗಲೇ. ಇದರಲ್ಲಿ ಸ್ವಲ್ಪ ಈರುಳ್ಳಿನೂ ಮತ್ತು ಒಂದು ಬೆಳ್ಳುಳ್ಳಿ ಗೆಡ್ಡೆ ಇದೆ, ಅದು ಚೆನ್ನಾಗಿ ಬರ್ತಿದೆ. ಇದರಲ್ಲಿ ತುಂಬ ಮೆಣಸಿನ್ಕಾಯಿ ಇತ್ತು, ಅದನ್ನು ನಾವು ಹಾರ್ವೆಸ್ಟ್ ಮಾಡ್ಕೊಂಡ್ವಿ. ದಂಟಿನ ಸೊಪ್ಪು ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಧಾನ ಇದೆ ಗ್ರೋತು, ಪಾಟಲ್ಲಿರೋದೇ ತುಂಬ ಚೆನ್ನಾಗಿ ಬಂದಿದೆ. ಯಾಕಂದರೆ ಇದಕ್ಕೆ ನಾನು ದಾಸವಾಳ ಗಿಡ ಹಾಕೋವಾಗ ತುಂಬ ಚೆನ್ನಾಗಿ ಗೊಬ್ಬರಗಳೆಲ್ಲ ಹಾಕಿದ್ದೆ, ಮಿಕ್ಸ್ ಮಾಡಿ ಹಾಕಿದ್ದೆ. ಆದರೆ ಮಣ್ಣು ಬಂದ್ಬಿಟ್ಟು ನಮಗೆ ಸ್ವಲ್ಪ ಸಿಮೆಂಟ್ ಮಣ್ಣು ಮಿಕ್ಸ್ ಇದೆ. ಯಾಕಂದರೆ ಇವಾಗ ನಾವು ಮನೆ ಕನ್ಸ್ಟ್ರಕ್ಷನ್ ಮಾಡೋವಾಗ ಸಿಮೆಂಟೆಲ್ಲ ಮಿಕ್ಸ್ ಆಗಿತ್ತಲ್ವ, ಹಂಗಾಗಿ ಸ್ವಲ್ಪ ಅದು ಸಿಮೆಂಟ್ ಮಿಕ್ಸ್ ಇದೆ. ಒಳಗಡೆ ಅರೇಕ ಪಾಮ್ ಅವು ಇಂಡೋರ್ ಪ್ಲ್ಯಾಂಟ್ಸ್ ಇದ್ವಲ್ಲ, ಅದರಲ್ಲಿ ಒಂದು ಅರೇಕ ಪಾಮ್ ಗಿಡ ಏನಾಯಿತು ಗೊತ್ತಿಲ್ಲ, ಹೋಯ್ತು. ಹಂಗಾಗಿ ಅದನ್ನು ಮಣ್ಣೆಲ್ಲ ಸಪ್ರೇಟ್ ಮಾಡ್ತಾಯಿದ್ದೀನಿ. ಮಣ್ಣು ನೋಡ್ಬೋದು ನೀವು ಎಷ್ಟು ಲೂಸಾಗಿದೆ ಅಂತ. ಒಳ್ಳೆ ಗೊಬ್ಬರ ಕೊಟ್ಟೆ ನೋಡಿ, ಇಷ್ಟು ದೊಡ್ಡ ಬೇರಾಗಿದೆ, ಎಲ್ಲ ತುಂಬ ಚೆನ್ನಾಗಿ ಗ್ರೋತ್ ಆಗಿತ್ತು. ಏನಾಯಿತು ಗೊತ್ತಿಲ್ಲ, ಸಡನ್ನಾಗಿ ಗಿಡನೇ ಫುಲ್ಲು ಒಣಗೋಯ್ತು. ಹಂಗಾಗಿ ಅದನ್ನು ತೆಗೆದ್ಬಿಟ್ಟಿದ್ದೀನಿ. ಬೇರೆ ಇನ್ನೊಂದು ಗಿಡ ತೊಗೊಂಡೋಗಿ ಹಾಕಬೇಕು. ಅಲ್ಲಿವರೆಗೂ ಅದರಲ್ಲಿ ಸ್ವಲ್ಪ ಧನ್ಯ ಹಾಕೋಣ ಅಂತ ಹೇಳ್ಬಿಟ್ಟು ಆ ಸಾಯಿಲ್ಗೆ ಸ್ವಲ್ಪ ಗೊಬ್ಬರ ಮಿಕ್ಸ್ ಮಾಡಿ, ತಿಪ್ಪೆ ಗೊಬ್ಬರನ ಅದಕ್ಕೇ ನಾನು ಧನ್ಯ ಹಾಕಿ ಇಟ್ಟಿದ್ದೀನಿ. ನಾನು ಗಿಡ ತೊಗೊಂಡೋಗೋ ಅಷ್ಟೊತ್ತಿಗೆ ಧನ್ಯ ಎಲ್ಲ ಚೆನ್ನಾಗಿ ಗ್ರೋತ್ ಆಗಿರುತ್ತೆ. ಆಮೇಲೆ ನಾನು ಧನ್ಯ ಎಲ್ಲ ಹಾರ್ವೆಸ್ಟ್ ಮಾಡಿಕೊಂಡು ಅರೇಕ ಪಾಮ್ ಗಿಡ ಹಾಕ್ಬೋದು ಇನ್ನೊಂದು ಅಂತೇಳ್ಬಿಟ್ಟು. ನೋಡಿ, ಅದು ಮಣ್ಣು ತೆಗ್ದಿದ್ನಲ್ವ, ಇಷ್ಟು ಮಣ್ಣು ಉಳ್ಕೋತು, ಯಾಕಂದರೆ ಗೊಬ್ಬರ ಎಕ್ಸ್ಟ್ರಾ ಮಿಕ್ಸ್ ಮಾಡಿದೆ ನಾನು. ಹೇಳಿದ್ನಲ್ವ ಯಾವ ಗೊಬ್ಬರ ಕೊಡ್ತೀನಿ ಅಂತ. ನಾನು ದಾಸವಾಳ ಗಿಡಕ್ಕೆ ಕೊಟ್ಟಿದ್ದೆಲ್ಲ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಆದರೆ ಇಂಡೋರ್ ಪ್ಲ್ಯಾಂಟ್ಸಿಗೆ ಕೊಟ್ಟಿದ್ನೆಲ್ಲ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಇನ್ನೊಂದು ಅರೇಕ ಪಾಮ್ ಪ್ಲ್ಯಾಂಟು ಎಷ್ಟು ಚೆನ್ನಾಗಿ ಗ್ರೋತ್ ತೊಗೊಂಡಿದೆ. ಅದು ಆಲ್ರೆಡಿ ಒಂದು ದೊಡ್ಡ ಮರ ಥರ ಕಾಣಿಸೋ ಥರ ಬಂದ್ಬಿಟ್ಟಿದೆ.
ಅವೆರಡಕ್ಕೂ ಗೊಬ್ಬರ ಕೊಟ್ಟೆ. ಮಣ್ಣು ಈ ರೀತಿ ಲೂಸ್ ಮಾಡಿಬಿಟ್ಟು ಕೊಟ್ಟರೆ ಗಿಡಗಳಿಗೆ ಬೇಗ ಗೊಬ್ಬರದ ಅಂಶ ಸಿಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಾಂದರೆ ಮೇಲ್ಗಡೆ ಟಾಪ್ ಸಾಯಿಲ್ ಏನಾಗಿರುತ್ತೆ ಮ ಪಾಟಲ್ಲಿ ತುಂಬ ಗಟ್ಟಿ ಆಗಿಬಿಟ್ಟಿರುತ್ತೆ, ಗಿಡಗಳಿಗೆ ಅದ್ರದ್ದು ಗೊಬ್ಬರದ ಅಂಶ ಬೇಗ ಸಿಗಲ್ಲ. ಇದರಲ್ಲೇ ಸ್ವಲ್ಪ ಮೆಣಸಿನ್ಕಾಯಿ ಬೀಜ ಉದುರಿಸಿದ್ದು ಗಿಡಗಳು ಬಂದಿದ್ದಾವೆ, ಅವನ್ನೆಲ್ಲ ನಾನು ನೆಲಕ್ಕೇ ಹಾಕ್ತೀನಿ, ಇನ್ನೊಂದು ಸ್ವಲ್ಪ ದೊಡ್ಡದಾಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಮಣ್ಣು ಲೂಸ್ ಮಾಡಿಬಿಟ್ಟು ಇಂಡೋರ್ ಪ್ಲ್ಯಾಂಟ್ಸಿಗೆಲ್ಲ ಗೊಬ್ಬರ ಕೊಟ್ಟಿದ್ದೀನಿ. ನಾವಿದಕ್ಕೆ ಜಾಸ್ತಿ ಅಕ್ಕಿ ಎಲ್ಲ ತೊಳೆದಿದ್ದ ನೀರನ್ನೇ ಹಾಕ್ಬಿಡ್ತೀನಿ ನಾನು. ಆವಾಗ ಗಿಡಕ್ಕೆ ಪೌಷ್ಟಿಕಾಂಶನೂ ಸಿಗುತ್ತೆ, ವಾಟರು ಮಾಡ್ದಂಗೆ ಆಗುತ್ತೆ. ವೀಕ್ಲಿ ಎರಡು ಸತಿ, ವಾರಕ್ಕೆ ಎರಡು ಸತಿ ನಾವು ನೀರು ಕೊಡ್ತೀವಿ ಗಿಡಗಳಿಗೆ. ಜಾಸ್ತಿ ಹಾಕ್ಬಾರ್ದು ಇಂಡೋರ್ ಪ್ಲ್ಯಾಂಟ್ಸಿಗೆ, ಲೀಫ್ ಎಲ್ಲ ಬ್ರೌನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಬಿಸಿಲು ಜಾಸ್ತಿ ಬಿದ್ರೂ ಲೀಫೆಲ್ಲ ಬ್ರೌನ್ ಆಗಿ ಸುಟ್ಟೋಗುತ್ತೆ. ನೀರು ಜಾಸ್ತಿ ಆಗಬಾರ್ದು ಈ ಗಿಡಗಳಿಗೆ, ಮೀಡಿಯಮ್ಮಾಗಿ ಕೊಡ್ತಾ ಇರಬೇಕು, ಆವಾಗ ಚೆನ್ನಾಗಿರುತ್ತೆ. ವಾರದಲ್ಲಿ ಎರಡು ದಿವಸ ಗುರ್ತಿಟ್ಕೋಬೇಕು, ಎರಡು ಎರಡು ದಿವಸಕ್ಕೆ ಕೊಟ್ಕೊತಾ ಇದ್ದರೆ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ನೋಡ್ಬೋದು ಎಲ್ಲ ಈ ರೀತಿ ಸಾಯಿಲ್ ಲೂಸ್ ಮಾಡಿ ಮಾಡಿ ಇಂಡೋರ್ ಪ್ಲ್ಯಾಂಟ್ಸಿಗೆಲ್ಲ ನಾನು ಗೊಬ್ಬರ ಕೊಟ್ಟಿದ್ದೀನಿ. ಇದೇ ಗೊಬ್ಬರನೇ ತಿಪ್ಪೆ ಗೊಬ್ಬರ, ಚೆನ್ನಾಗಿ ಫರ್ಟಿಲೈಸ್ ಆಗಿರೋ ಗೊಬ್ಬರನ ನಾನು ದಾಸವಾಳ ಗಿಡಗಳಿಗೆ, ಮೆಣಸಿನ್ಕಾಯಿ ಗಿಡಕ್ಕೆ, ಎಲ್ಲ ಗಿಡಗಳಿಗೂ ಕೊಟ್ಟಿದ್ದೀನಿ. ಪಾಟಲ್ಲಿ ಹಾಕಿದ್ದನ್ನು ನಾನು ನಿಮಗೆ ತೋರಿಸಿದ್ದೀನಿ. ಇದೇ ಗೊಬ್ಬರನೇ ನಾನು ದಾಸವಾಳ ಗಿಡಗಳಿಗೂ ಹಾಕಿ ಬಂದಿದ್ದೀನಿ. ಸೊಪ್ಪು ಚೆಲ್ಲಿದ್ವಲ್ಲ, ಆ ಸೊಪ್ಪಿನ ಇದಕ್ಕೆ ಎಲ್ಲದಕ್ಕೂ ಹಾಕಿ ಬಂದಿದ್ದೀನಿ. ನಾನು ಸೊಪ್ಪು ದಾಸವಾಳ ಗಿಡಗಳಿಗೆ ಹಾಕಿದ್ದನ್ನು ವಿಡಿಯೋ ಮಾಡ್ಕೊಳ್ಳೋದು ಮರ್ತೋದೆ, ಹಂಗಾಗಿ ನಿಮ್ಗೆ ಹಾಗೆ ತಿಳಿಸ್ತಾ ಇದ್ದೀನಿ. ಮತ್ತು ಇದನ್ನೆಲ್ಲ ವಿಡಿಯೋ ಮಾಡಿಕೊಂಡೆ ಇಂಡೋರಲ್ಲಿ ಮಾಡಿದ್ದು, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಯಾರಿಗೆಲ್ಲ ಇನ್ಫಾರ್ಮೇಷನ್ ಇಷ್ಟ ಆಯಿತು ವಿಡಿಯೋಗೆ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋ ನೋಡಿ. ಇನ್ಫಾರ್ಮೇಷನ್ ಯಾರಿಗೆ ಯೂಸ್ಫುಲ್ ಅನ್ನಿಸ್ತು ಅವರು ಮತ್ತು ಈ ವಿಡಿಯೋ ನೋಡಿ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. Thank you friends, ಇವತ್ತಿನ ವಿಡಿಯೋ ಇಷ್ಟೇ. Thank you for watching.